ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಶುಭ. ಇವತ್ತಿನ ದಿನ ನಾನು ಏನೆಲ್ಲ ರೆಸಿಪಿನ ಟ್ರೈ ಮಾಡಿದ್ದೆ ಎಲ್ಲವನ್ನ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೊಡಗು ಮತ್ತು ಮಲೆನಾಡುಗಳಲ್ಲೆಲ್ಲ ಹೆಚ್ಚಾಗಿ ಮಳೆ ಬೀಳೋದ್ರಿಂದ ಯಾವಾಗ ಈ ಬೇಸಿಗೆ ಎಲ್ಲ ಇರುತ್ತೆ ನೋಡಿ, ಅಂಥ ಟೈಮಲ್ಲಿ ಹಪ್ಪಳ ಸಂಡಿಗೆ ಇಂಥದನ್ನೆಲ್ಲ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀವಿ. ಹಾಗಾಗಿ ಇವತ್ತು ನಾನು ಹಪ್ಪಳವನ್ನು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು, ಅದನ್ನು ಗಾಂಧಾರಿ ಮೆಣಸಿನ್ಕಾಯಿಯಿಂದ ಹಪ್ಪಳವನ್ನು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಅಕ್ಕಿ ಹಪ್ಪಳವನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ. ಈ ಹಪ್ಪಳವನ್ನು ಮಾಡೋದಕ್ಕೆ ಬಾಳೆ ಎಲೆಯನ್ನು ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬಾಳೆ ಎಲೆಯನ್ನು ನೀಟಾಗಿ ತೊಳ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೋಡಿ, ಇಷ್ಟು ಎಷ್ಟು ಹಪ್ಪಳವನ್ನು ನಾವು ಮಾಡ್ಕೋಬೇಕಾಗುತ್ತೆ, ಎಷ್ಟು ಅಗಲ ಬೇಕು ನಮಗೆ ಅಷ್ಟು ನೋಡ್ಕೊಂಬಿಟ್ಟು ನಾನು ಒಂದು ದಿನಕ್ಕೆ ಮುಂಚೆನೇ ಕಟ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ನಾನು ಅಕ್ಕಿ ಮತ್ತು ಜೀರಿಗೆಯನ್ನು ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ತಗೊಂಡ್ರೆ ನಾನು ಕಾಲು ಕಪ್ ಆಗುವಷ್ಟು ಜೀರಿಗೆಯನ್ನು ಎರಡು ದಿನ ಮುಂಚೆನೇ ನಾನು ನೆನೆಸ್ಬಿಟ್ಟು ಇಟ್ಕೊಳ್ತೀನಿ. ನಾವು ಈ ಹಪ್ಪಳವನ್ನು ಮಾಡುವಾಗ, ಈ ಅಕ್ಕಿ ಹಪ್ಪಳವನ್ನು ಮಾಡುವಾಗ ಎರಡು ದಿನ ಮುಂಚೆನೇ ನಾವು ನೆನೆಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಹಪ್ಪಳಗಳು. ಒಂಥರ ಹಾಕೋದಕ್ಕೂ ತುಂಬ ತೆಳುವಾಗಿ ನಾವು ಈ ಎಲೆ ಮೇಲೆ ಹಾಕುವಾಗ ಸ್ಪ್ರೆಡ್ ಮಾಡುವಾಗ ತುಂಬ ಚೆನ್ನಾಗಾಗುತ್ತೆ. ತೆಗೆಯೋದಕ್ಕೂ ಕೂಡ ಬೇಗನೆ ಈಸಿಯಾಗಿ ತೆಗೆದುಬಿಡ್ಬೋದು. ನೋಡಿ, ನಾನಿವಾಗ ಇದಕ್ಕೆ ಗಾಂಧಾರಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಜೀರಿಗೆ ಮತ್ತು ಅಕ್ಕಿಯನ್ನು ನಾನು ಎರಡು ದಿನ ಮುಂಚೆನೇ ನೆನೆಸ್ಕೊಂಡಿದ್ದೆ. ಗಾಂಧಾರಿ ಮೆಣಸನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಗಾಂಧಾರಿ ಮೆಣಸಿಗೆ ಪುಟ್ಟ ಮೆಣಸಿನ್ಕಾಯಿ ಅಂತಲೂ ಕೂಡ ನಾವು ಹೇಳ್ತೀವಿ. ಇವಾಗ ಇದನ್ನು ಸಣ್ಣದಾಗಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ರುಬ್ಕೊಳ್ಬೇಕಾಗತ್ತೆ. ನಾವಿವಾಗ ಒಂದು ದಿನ ನೆನೆಸಿರುವಂತಹ ಅಕ್ಕಿ ಆದರೆ ಇಷ್ಟೊಂದು ಚೆನ್ನಾಗಿ ಆಗಲ್ಲ. ನಾನು ಇದು ಎರಡು ದಿನ ಮುಂಚೆನೇ ನೆನೆಸ್ಕೊಂಡಿರೋ ಅಕ್ಕಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದು ಹಿಟ್ಟೇ ಕೂಡ ಬೇರೆ ಥರನೇ ಇದ್ಬಿಡುತ್ತೆ ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ. ಒಂಥರ ಗಮ್ ಟೈಪಲ್ಲಿರುತ್ತೆ, ಒಂಥರ ನಾವು ಹಾಕುವಾಗ ಎಲ್ಲ ಒಂಥರ ಈ ಹಿಟ್ಟೇ ಚೇಂಜ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಎರಡು ದಿನ ಮುಂಚೆನೇ ನಾನು ಈ ಹಪ್ಪಳ ಮಾಡುವಾಗ, ಈ ಅಕ್ಕಿ ಹಪ್ಪಳ ಮಾಡುವಾಗ ನಾನು ನೆನೆಸ್ಕೊಂಡಿರ್ತೀನಿ. ಇದೆಲ್ಲವನ್ನು ಇವಾಗ ಒಂದು ಬೇಷನ್ಗೆ ಹಾಕ್ಕೊಂಡು ಇವಾಗ ನಾನು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಕಪ್ಪಿಗೆ ಮೊದಲೇ ನಾನು ಕಾಲು ಕಪ್ ಆಗುವಷ್ಟು ಜೀರಿಗೆನ ನೆನೆಸ್ಕೊಂಡು ರುಬ್ಕಿ ರುಬ್ಕೊಂಡು ಇಟ್ಕೊಂಡಿರೋದ್ರಿಂದ ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಕಪ್ಪು ಎಳ್ಳನ್ನು ಕೂಡ ತಗೊಳ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಹಪ್ಪಳದಲ್ಲಿ. ಈ ಕಪ್ಪಾಗಿ ಒಂಥರ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಇದಕ್ಕೆ ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ತುಂಬ ನೀರನ್ನು ಮಾಡ್ಕೊಳ್ಬಾರ್ದು. ತುಂಬ ನೀರು ಮಾಡಿಕೊಂಡ್ರೆ ಈ ಬಾಳೆ ಎಲೆಯಿಂದ ಮೇಲೆ ಎದ್ದೇಳಲ್ಲ ಹಪ್ಪಳ. ಅದಕ್ಕೋಸ್ಕರ ನೋಡಿ, ಒಂದು ಕಡುಬಿನ ಪಾತ್ರೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ. ನೀರನ್ನು ಸ್ವಲ್ಪ ಜಾಸ್ತಿಯಾಗಿಯೇ ಹಾಕ್ಕೊಳ್ಬೇಕು, ಏಕೆಂದರೆ ಇದು ಬೇಗ ಖಾಲಿ ಆಗೋದ್ರಿಂದ ಆವಾಗ ಆವಾಗ ಖಾಲಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಒಂದು ಹಳೆಯ ಪಾತ್ರೆಗಳನ್ನ ತಗೊಂಡ್ರೆ ಕೂಡ ಸಾಕಾಗುತ್ತೆ. ಏಕೆಂದರೆ ಇದು ತುಂಬ ಹೊತ್ತು ಹಬೆಯಲ್ಲಿ ಬೇಯಿಸೋದ್ರಿಂದ ಈ ಪಾತ್ರೆದು ಕಲರ್ ಕೂಡ ಒಂಥರ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಹಳೆ ಪಾತ್ರೆಯನ್ನು ನಾನು ತಗೊಳ್ತಾ ಇದ್ದೀನಿ. ನೋಡಿ, ಈ ಬಾಳೆದೆಲೆ ಬಾಡಿರೋದ್ರಿಂದ ಚೆನ್ನಾಗಿ ನಮಗೆ ಈ ಹಾಕ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಈ ದೋಸೆ ಹಾಕ್ತಾರೆ ನೋಡಿ, ಅದೇ ರೀತಿಯಾಗಿ ಹಾಕ್ಕೊಳ್ಬೇಕು. ನೋಡಿ, ಸ್ವಲ್ಪ ಹಿಟ್ಟನ್ನು ನಾನು ತಗೊಂಡಿದ್ದೆ, ಅದರಲ್ಲೂ ಕೂಡ ಹಾಗೇ ಉಳಿದಿದೆ. ನೋಡಿ, ಸ್ವಲ್ಪ ಈ ಹಿಟ್ಟನ್ನು ಹಾಕ್ಕೊಂಡು ಅದನ್ನೇ ಈ ಥರ ಸ್ಪ್ರೆಡ್ ಮಾಡಿದ್ರೆ ಆಗುತ್ತೆ. ಈ ದೋಸೆ ಹಾಕ್ತಾರಲ್ಲ ಆ ರೀತಿಯಾಗಿ. ನಾವು ಹಪ್ಪಳ ಮಾಡುವಾಗ ಯಾವಾಗಲೂ ನೀರು ಕುದೀತಾ ಇರಬೇಕು. ನೋಡಿ, ಇವಾಗ ಕುದೀತಾ ಇತ್ತಲ್ಲ, ಆ ರೀತಿ ಕುದಿದ್ರೆ ಮಾತ್ರ ನಮಗೆ ಹಪ್ಪಳ ಮಾಡೋದಕ್ಕೆ ಚೆನ್ನಾಗಾಗುತ್ತೆ, ಚೆನ್ನಾಗಿ ಬೇಯುತ್ತೆ ಹಪ್ಪಳನೂ ಕೂಡ. ನೋಡಿ, ಇನ್ನೊಂದು ಹಪ್ಪಳನೂ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅದನ್ನೇ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಾನು ಈ ಅಕ್ಕಿಯನ್ನು ಎರಡು ದಿನ ನೆನೆಸಿರೋದ್ರಿಂದ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಎಲೆಗೆ. ಈ ಹೆಚ್ಚಾಗಿ ನಾವು ನೆನೆಸ್ತೇನೆ ಹಾಗೆಯೇ ಒಂದೇ ದಿನಕ್ಕೆ ಮಾಡೋದ್ರಿಂದ ಹಿಟ್ಟು ಕೂಡ ಅಂಟ್ಕೊಳ್ಳಲ್ಲ ಎಲೆಗೆ. ಅಂಟಲಿಲ್ಲ ಅಂದರೆ ನಮಗೆ ದಪ್ಪ ಬಂದುಬಿಡುತ್ತೆ. ನಾವು ಅಂಟಿಲ್ಲ ಅಂತ ಹೇಳಿಬಿಟ್ಟು ತುಂಬಾ ದಪ್ಪವಾಗಿ ಹಾಕ್ಕೊಳ್ತೀವಿ. ನಾವು ಸ್ಟಾರ್ಟಿಂಗ್ ಮಾಡುವಾಗ ಎರಡು ಕಡೆಯೇ ಬೇಯಿಸ್ಕೊಳ್ಬೇಕು. ಆ ನಂತರ ಇದು ಹೆಚ್ಚು ಬಿಸಿಯಾಗೋದ್ರಿಂದ ಒಂದು ಕಡೆ ನೋಡಿ ಈ ರೀತಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಬೆಂದಿದೆ. ಇವಾಗ ನಾವು ಒಂದು ಬೇಯೋದ್ರೊಳಗಡೆ ಇನ್ನೊಂದು ಈ ಥರ ಹಾಕಿ ಇಟ್ಕೊಂಡಿರಬೇಕು. ಆವಾಗ ನಮಗೆ ಸರಿಯಾಗಿಬಿಡುತ್ತೆ. ಇಲ್ಲಾಂದರೆ ಇದು ನಿಧಾನ ಆಗಿಬಿಡುತ್ತೆ, ಬೇಯೋದು ನಿಧಾನ ಆಗಿಬಿಡುತ್ತೆ, ಇಲ್ಲಾಂದರೆ ತೆಗೆಯೋದು ನಿಧಾನ ಆಗಿಬಿಡುತ್ತೆ. ಒಂದು ಬೇಯೋದ್ರೊಳಗಡೆ ಇನ್ನೊಂದು ಇದು ಆರಿ ರೆಡಿಯಾಗಿರುತ್ತೆ. ಸ್ವಲ್ಪ ಆರಿದ ನಂತರನೇ ಇದನ್ನು ಬಿಡಿಸ್ಬೇಕು, ಇಲ್ಲಾಂದರೆ ಇದು ಕಟ್ಟಾಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಈ ಚಾಕುಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸುಮ್ಮನೆ ಹೀಗೆ ತುದಿ ನೋಡಿ, ಈ ಶಾರ್ಪ್ ಇರುತ್ತಲ್ಲ ಅದರಲ್ಲಿ ಈ ರೀತಿ ಮಾಡಿದರೆ ಸಾಕು, ತನ್ನಷ್ಟಕ್ಕೆ ಬಿಟ್ಕೊಂಡು ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂಥರ ಟ್ರಾನ್ಸ್ಪರೆಂಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ಗಾಂಧಾರಿ ಮೆಣಸನ್ನು ಹಾಕಿರೋದ್ರಿಂದ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಕೂಡ ಅಷ್ಟೇ ವೈಟ್ ಕಲರಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ನೋಡಿ, ಇನ್ನೊಂದನ್ನು ಕೂಡ ನಾನು ಇವಾಗ ತೆಗಿತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ನಾವು ಒಂದು ಸರಿ ಈ ಥರ ಸೈಡಲ್ಲಿ ತೆಗೆದುಕೊಂಡ್ರೆ ಸಾಕಾಗುತ್ತೆ, ಎಲ್ಲ ಹೀಗೇ ನೀಟಾಗಿ ಬಂದುಬಿಡುತ್ತೆ. ಇವಾಗ ಈ ಹಪ್ಪಳನೂ ಕೂಡ ನಾನು ನೋಡಿ ಎಷ್ಟು ಈಸಿಯಾಗಿ ತೆಗೆದಿದ್ದೀನಿ. ಎಲ್ಲವನ್ನು ಈ ದೊಡ್ಡದಾದಂತಹ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಇಟ್ಕೊಳ್ತೀನಿ. ಇವಾಗ ಇದನ್ನು ನಾನು ಹೊರಗಡೆ ತಗೊಂಡು ಈಗ ಈ ಹಪ್ಪಳವನ್ನು ಮಾಡುವಾಗ ಹೆಚ್ಚು ಬಿಸಿಲಿರಬೇಕು ನಮಗೆ. ಈ ಬಿಸಿಲಿದ್ದಾಗ ಮಾತ್ರ ಬೇಗ ಹಪ್ಪಳನೂ ಕೂಡ ಡ್ರೈ ಆಗುತ್ತೆ, ನಾವು ಬೇಗ ಬೇಗ ಮಾಡಿಬಿಡ್ಬೋದು. ಈ ಹೆಚ್ಚು ಬಿಸಿಲಿರುತ್ತೆ ನೋಡಿ, ಅಂಥ ಟೈಮಲ್ಲೇ ಮಾಡ್ಕೊಂಬಿಡ್ಬೋದು. ಒಂದು ದಿನದಲ್ಲೇ ನಾವು ತುಂಬಾ ಹಪ್ಪಳಗಳನ್ನ ಮಾಡ್ಕೊಂಡ್ಬಿಡ್ತೀವಿ. ನಾವು ಹಪ್ಪಳ ಮಾಡುವಾಗ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಅಂತ ನಮ್ಮ ಜೊತೆ ಒಬ್ರು ಇದ್ಬಿಟ್ರೆ ತುಂಬಾ ಹಪ್ಪಳಗಳನ್ನ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಇವಾಗ ನಾನು ಒಂದು ಟೇಬಲ್ ಮೇಲೆ ಈ ರೀತಿಯಾಗಿ ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಈ ಬಟ್ಟೆಯನ್ನು ಹಾಕೊಂಡಾದ ನಂತರ ಇದ್ರ ಮೇಲೆ ನಾನು ದೂರ ದೂರವಾಗಿ ಒಂದೊಂದನ್ನೇ ಹಾಕ್ಕೊಳ್ಬೇಕು. ನೋಡಿ, ಇದು ಮಡ್ಚಿದ್ರೂ ಕೂಡ ಏನು ತೊಂದರೆ ಇಲ್ಲ, ಅದು ಇನ್ನೊಂದು ಸರಿ ಹಾಕುವಾಗ ಅದು ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಎಲ್ಲ ಬಿಸಿಲು ಜಾಸ್ತಿ ಇರೋದ್ರಿಂದ ಬೇಗನೆ ಡ್ರೈ ಆಗ್ತಾಯಿದೆ. ಇನ್ನೊಂದು ಸರಿ ಇದನ್ನು ಮಡ್ಚ್ಕೊಂಡ್ರೆ ಬೇಗನೆ ಒಣಗಿಬಿಡುತ್ತೆ ಬಿಸಿಲಿಗೆ. ಈ ಥರ ತುಂಬ ಬಿಸಿಲಿರುವಾಗ ನಾವು ಮಾಡ್ಕೊಬೇಕು.
ನಾವೆಲ್ಲ ಮಾಡುವಾಗ ಈ ಎಲ್ಲರ ಹೆಲ್ಪ್ ತಗೊಂಡು ಮಾಡ್ಕೊಳ್ತೀವಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಅಂತ ಹೇಳ್ಬಿಟ್ಟು ಒಬ್ಬರು ಈ ಹಪ್ಪಳ ಹಾಕಿಕೊಟ್ರೆ ಇನ್ನೊಬ್ಬರು ನಾವು ಅದನ್ನೆಲ್ಲ ತೆಗೆದುಬಿಟ್ಟು ಬಿಸಿಲಲ್ಲಿ ಡ್ರೈ ಆಗೋದಕ್ಕೆ ಈ ಥರ ಬಟ್ಟೆ ಮೇಲೆ ಒಣಗಿಸ್ಕೊಳ್ತೀವಿ. ಹಾಗಾಗಿ ತುಂಬ ಒಂದೆರಡು ಒಂದಿಬ್ಬರೆಲ್ಲ ಇದ್ಬಿಟ್ರೆ ತುಂಬಾ ಹಪ್ಪಳಗಳನ್ನು ಮಾಡ್ಬೋದು. ನೋಡಿ, ನಾನು ಅದೇ ಥರ ಹಿಟ್ಟಲ್ಲಿ ಇನ್ನೊಂದು ಈ ಕೆಂಪು ಮೆಣಸಿನಕಾಯಿ ಪುಡಿ ಇದು ಹಪ್ಪಳವನ್ನು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದು ನೋಡೋದಕ್ಕೆ ಒಂಥರ ವೈಟ್ ಕಲರಲ್ಲಿದ್ದರೆ ಇದೊಂಥರ ರೆಡ್ ಕಲರಲ್ಲಿರುತ್ತೆ. ಎರಡು ಥರ ಹಪ್ಪಳನೂ ಒಂದೇ ಹಿಟ್ಟಲ್ಲಿ ಬೇಗನೆ ಮಾಡ್ಕೊಂಬಿಡ್ಬೋದು. ನೋಡಿ, ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಅಂದರೆ ಈ ಬ್ಯಾಡಗಿ ಮೆಣಸಿನಕಾಯಿ ಪುಡಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಬ್ಯಾಡಗಿ ಮೆಣಸಿನಕಾಯಿ ಪುಡಿಯನ್ನು ಹಾಕೊಂಡ್ರೆ ಒಂಥರ ಕಲರು ಕೂಡ ಚೇಂಜ್ ಆಗಿ ಅದೊಂಥರ ಟೇಸ್ಟ್ ಕೊಡುತ್ತೆ. ಮತ್ತು ಈ ಗಾಂಧಾರಿ ಮೆಣಸಿನಕಾಯಿ ಹಾಕೋದ್ರಿಂದ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಈ ಒಂದೇ ಹಿಟ್ಟಲ್ಲಿ ನಾವು ಎರಡು ಥರವಾದ ಹಪ್ಪಳವನ್ನು ಕೂಡ ಮಾಡ್ಕೊಳ್ಬೋದು. ನೋಡಿ, ಇದಕ್ಕೆ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ರುಚಿ ನೋಡಿಕೊಂಡು ನಾವು ಮೊದಲೇ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲವನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈ ರೀತಿಯಾಗಿ ಇದು ಒಂದೇ ಹಿಟ್ಟಿನಿಂದ ನಾವು ಎರಡು ಥರದ ಹಪ್ಪಳವನ್ನು ಕೂಡ ಒಂದೇ ಬಾರಿಗೆ ಮಾಡ್ಕೊಳ್ಬೋದು. ಇದನ್ನು ಕೂಡ ಅಷ್ಟೇ, ನಾವು ಮೊದಲು ಹೇಗೆ ಹಾಕ್ಕೊಂಡಿದ್ವಿ ಬಾಳೆದೆಲೆ, ಅದಕ್ಕೇ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಬಂದರೆ ಸಾಕಾಗುತ್ತೆ. ನೋಡಿ, ಇದಕ್ಕೂ ಅಷ್ಟೇ ನಾನು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡಿದ್ದೆ, ಅದನ್ನೇ ಸ್ಪ್ರೆಡ್ ಮಾಡಿದ್ರೆ ಎಲ್ಲ ಕಡೆಯೂ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ತುಂಬ ತೆಳುವಾಗಿಯೂ ಕೂಡ ಹಾಕ್ಕೊಂಡ್ರೆ ಅಂದರೆ ಹಪ್ಪಳ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಅಂದರೆ ಸ್ವಲ್ಪ ಬಾಳೆ ಎಲೆಯಿಂದ ಏಳೋದು ಕಷ್ಟ. ಅದಕ್ಕೋಸ್ಕರ ಸ್ವಲ್ಪ ನೋಡಿಕೊಂಡು ನಾವು ಒಂದೆರಡು ಹಪ್ಪಳಗಳನ್ನ ನಾವು ಈ ಥರ ಹಾಕಿಬಿಟ್ರೆ ಆಮೇಲೆ ತನ್ನಷ್ಟಕ್ಕೆ ನಮಗೇನೆ ಗೊತ್ತಾಗ್ಬಿಡುತ್ತೆ, ಆ ಹದ ಎಲ್ಲ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ನಾನಿವಾಗ ಮೊದಲು ಹೇಗೆ ಬೇಯಿಸ್ಕೊಂಡಿದ್ದೆ ನೋಡಿ, ಅದೇ ಥರ ಆಗಿ ಬೇಯಿಸ್ಕೊಂಡು ನಾವು ಒಂದನ್ನು ಆರಕ್ಕಿಡಬೇಕು. ಇವಾಗ ತೆಗೆದ್ಬಿಟ್ಟು ಇನ್ನೊಂದು ಎಲೆಯಲ್ಲಿ ಹಾಕ್ಕೊಂಡು ಅದನ್ನು ಹಾಕ್ಕೊಂಡು ಅದನ್ನು ಬೇಯೋಷ್ಟ್ರೊಳಗಡೆ ಇದನ್ನು ನಾವು ತೆಗೆದಿಟ್ಕೊಂಡ್ರೆ ನಾವು ಬೇಗ ಬೇಗ ಹಪ್ಪಳಗಳನ್ನು ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಈ ಹಪ್ಪಳವನ್ನು ಮಾಡುವಾಗ ಎಲ್ಲರೂ ಕೂಡ ಸೇರಿಕೊಂಡು ಮಾಡ್ಕೊಳ್ತೀವಿ, ಆವಾಗ ನಮಗೆ ಬೇಗನೆ ಹಪ್ಪಳಗಳು ರೆಡಿ ಆಗಿಬಿಡುತ್ತೆ. ಇದು ಕೂಡ ಅಷ್ಟೇ ಎಷ್ಟು ಈಸಿಯಾಗಿ ಬರುತ್ತೆ. ಹಾಗೆಯೇ ಈ ಬಾಳೆದೆಲೆಯಲ್ಲಿ ಮಾಡೋದ್ರಿಂದ ನಮಗೆ ಆರೋಗ್ಯಕ್ಕೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂಥರ ಟ್ರಾನ್ಸ್ಪರೆಂಟಾಗಿ ಕಲರ್ ಕೂಡ ಇದೊಂಥರ ಚೇಂಜ್ ಆಗಿರುತ್ತೆ. ಇದು ಸ್ವಲ್ಪ ರೆಡ್ ಕಲರಲ್ಲಿರುತ್ತೆ, ಅದು ಸ್ವಲ್ಪ ವೈಟ್ ಕಲರಲ್ಲಿರುತ್ತೆ ಅಷ್ಟೇ. ಈ ಟೇಸ್ಟು ಕೂಡ ಚೇಂಜ್ ಆಗುತ್ತೆ. ಆ ಮೆಣಸಿಕಾಯಿದ್ದು ಹಪ್ಪಳನೇ ಟೇಸ್ಟ್ ಬೇರೆ ಇರುತ್ತೆ, ಹಾಗೆಯೇ ಈ ಮೆಣಸಿನ ಪುಡಿಯಲ್ಲಿ ಮಾಡಿರುವಂತಹ ಹಪ್ಪಳನೇ ಬೇರೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಹೆಚ್ಚು ಬಿಸಿಲಿರುವಾಗ ಈ ಥರ ಸಂಡಿಗೆಗಳಾಗಲಿ ಎಲ್ಲವನ್ನು ಒಣಗಿಸಿ ಇಟ್ಕೊಂಡು ಈ ಥರ ಹಪ್ಪಳಗಳನ್ನ ಮಾಡ್ಕೊಂಡ್ಬಿಡ್ತೀವಿ. ನಮಗೆ ಮಳೆಗಾಲಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಆವಾಗೆಲ್ಲ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ ಹಪ್ಪಳಗಳು. ಎಷ್ಟು ಚೆನ್ನಾಗಿ ಎಲ್ಲ ಫುಲ್ಲು ಡ್ರೈ ಮಾಡಿ ಇಟ್ಕೊಂಡ್ಬಿಡಬೇಕು ನಾವು.
ಏರ್ ಟೈಟ್ ಬಾಕ್ಸಲ್ಲಿ ಮೊದಲಿಗೆ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿಬಿಟ್ಟು ಆನಂತರ ನಾವು ಏರ್ ಟೈಟ್ ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊಂಡ್ರೆ ಮಳೆಗಾಲಕ್ಕೆಲ್ಲ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಇದು ಕೆಂಪು ಮೆಣಸಿನ ಪುಡಿಯಲ್ಲಿ ಮಾಡಿರುವಂತಹ ಹಪ್ಪಳ, ಇದು ಗಾಂಧಾರಿ ಮೆಣಸಿನಕಾಯಲ್ಲಿ ಮಾಡಿರುವಂತಹ ಹಪ್ಪಳ, ಎರಡೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎರಡನ್ನು ಕೂಡ ಇವಾಗ ಫ್ರೈ ಮಾಡಿ ತೋರಿಸ್ತೀನಿ. ಎರಡೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲೆಲ್ಲ ಈ ಮಳೆ ಬರ್ತಿರುತ್ತೆ ನೋಡಿ, ಅಂಥ ಟೈಮ್ನಲ್ಲೆಲ್ಲ ಈ ಥರ ಸಂಜೆ ಸ್ನ್ಯಾಕ್ಸ್ ಜೊತೆಗೂ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಎಣ್ಣೆ ಎಲ್ಲ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ ನಾನು. ಈ ಹಪ್ಪಳವನ್ನು ನಾವು ಯಾವಾಗಲೂ ಕರಿಯುವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು, ಆವಾಗ ಮಾತ್ರ ನಮಗೆ ಚೆನ್ನಾಗಾಗುತ್ತೆ ಹಪ್ಪಳ. ಇಲ್ಲಾಂದರೆ ಅದು ಹರಡ್ಕೊಳ್ಳಲ್ಲ, ಹಾಗೇ ಇದು ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಎಣ್ಣೆ ಬಿಸಿಯಾದ ನಂತರನೇ ನಾವು ಹಪ್ಪಳವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗ್ ಹಾಕೊಳ್ಳುವಾಗ ಒಂದು ಒಂದು ಹಪ್ಪಳಗಳು ಅಷ್ಟೊಂದು ಬರಲಿಲ್ಲ ಅಂದ್ರೂ ಕೂಡ ಆ ನಂತರ ಒಂದು ಸರಿ ಬಿಸಿಯಾದ ನಂತರ ಚೆನ್ನಾಗಿ ಬರ್ತವೆ. ನೋಡಿ, ಎಷ್ಟು ಚಿಕ್ಕ ಹಪ್ಪಳನ ನಾನು ಹಾಕ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಹರಡ್ಕೊಂಡು ಅಗ್ಲವಾದ ಹಪ್ಪಳಗಳು ಬರ್ತವೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಕೂಡ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಈ ಯಾವುದೇ ರೀತಿಯಾದಂತಹ ಊಟದ ಜೊತೆಗೆ ಎಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಮಳೆಗಾಲದಲ್ಲಂತೂ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಊಟನೂ ಕೂಡ ಅಷ್ಟೇ ಚೆನ್ನಾಗಿ ಸೇರುತ್ತೆ, ಮತ್ತು ತಿನ್ನೋದಕ್ಕೂ ನಮ್ಮ ಮಕ್ಕಳಿಗೆ ಎಲ್ರಿಗೂ ಕೂಡ ತಿನ್ನೋಕ್ಕೆ ಸ್ನ್ಯಾಕ್ಸ್ ಥರನೂ ಕೂಡ ಚೆನ್ನಾಗಿರುತ್ತೆ. ಇದೇ ರೀತಿಯಾಗಿ ಸಂಡಿಗೆ ಈ ರೀತಿ ಎಲ್ಲವನ್ನು ಕೂಡ ಮಾಡಿ ಇಟ್ಕೊಂಡ್ಬಿಡ್ತೀವಿ ಮಳೆಗಾಲಕ್ಕೆಲ್ಲ. ಹಾಗೆಯೇ ಈ ಬಿಸಿಲೆಲ್ಲ ಬಂತು ಅಂತ ಹೇಳಿದ್ರೆ ನಮಗೆ ಈ ಒಣಗಿಸ್ಕೊಳ್ಳೋದಾಗಲಿ, ಗೋಧಿ, ರಾಗಿ ಈ ರೀತಿಯಾಗಿ ಎಲ್ಲವನ್ನು ಒಣಗಿಸಿ ಇಟ್ಕೊಳ್ಳೋದಾಗಲಿ ಇವಾಗನೇ ಇಟ್ಕೊಬೇಕು. ಏಕೆಂದರೆ ನಮಗೆ ಮಳೆಗಾಲದಲ್ಲಿ ಒಣಗಿಸ್ಕೊಳ್ಳೋ ಮಾತೇ ಇಲ್ಲ. ಯಾಕೆಂದರೆ ಯಾವಾಗಲೂ ಕೂಡ ಮಳೆ ಹೊಡಿತಾ ಇರೋದ್ರಿಂದ, ಜೂನಲ್ಲಿ ಸ್ಟಾರ್ಟ್ ಆದರೆ ಮಳೆ ತುಂಬಾ ಹೊಡಿತಾನೆ ಇರುತ್ತೆ. ಅದಕ್ಕೋಸ್ಕರ ನಾವು ಇವಾಗನೇ ಯಾವಾಗ ಬಿಸಿಲಿರುತ್ತೆ ಇಂಥ ಟೈಮ್ಗಳಲ್ಲೆಲ್ಲ ನಾವು ಈ ಥರ ಒಣಗಿಸಿ ಈ ಪುಡಿ ಮಾಡಿ ಇಟ್ಕೊಳ್ಳೋದಾಗಲಿ ಈ ಥರ ಎಲ್ಲ ಮಾಡ್ಕೊಳ್ತೀವಿ. ಹಾಗೆಯೇ ಹೆಚ್ಚಾಗಿ ಇಲ್ಲಿ ತರಕಾರಿಗಳನ್ನೆಲ್ಲ ಮನೆಯಲ್ಲೇ ಬೆಳ್ಕೊಳ್ಳೋದ್ರಿಂದ, ತೋಟದಲ್ಲೇ ಬೆಳ್ಕೊಳ್ಳೋದ್ರಿಂದ ನಾವು ಅದನ್ನೆಲ್ಲ ಈ ಕಾಳುಗಳನ್ನೆಲ್ಲ ಒಣಗಿಸಿ ಇಟ್ಕೊಳ್ಳೋದಾಗಲಿ, ಬೀನ್ಸ್ ಕಾಳುಗಳಾಗಲಿ, ಮೊಟ್ಟೆ ಕಾಳು, ಈ ರೀತಿ ಕಾಳುಗಳನ್ನೆಲ್ಲ ನಾವು ಒಣಗಿಸ್ಕೊಂಡು ಇಟ್ಕೊಂಡಿರ್ತೀವಿ. ಅದೇ ನಮಗೆ ತರಕಾರಿ ಥರ ಈ ಹಲಸಿನ ಬೀಜಗಳೆಲ್ಲ ಇಟ್ಕೊಂಡು ಅದನ್ನೆಲ್ಲ ಒಣಗಿಸಿ ಇಟ್ಕೊಂಡ್ಬಿಟ್ರೆ ನಮಗೆ ಮಳೆಗಾಲದಲ್ಲೆಲ್ಲ ಫುಲ್ ತರಕಾರಿ ಥರನೇ ಅದೇ ಯೂಸ್ ಆಗಿಬಿಡುತ್ತೆ. ಈಗ ಎರಡು ಹಪ್ಪಳಗಳನ್ನು ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಎರಡು ಹಪ್ಪಳನೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ತೆಳುವಾಗಿ ಹಾಗೆಯೇ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ. ನೋಡೋಕ್ಕೆ ಹೇಗೆ ಇರುತ್ತೋ ಹಾಗೆಯೇ ತುಂಬ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಆವಾಗಲೇ ಹೇಳಿದೆ ನೋಡಿ. ಹಾಗೆ ಈ ಮಳೆಗಾಲದಲ್ಲಿ ನಮಗೆ ಒಣಗಿಸ್ಕೊಳ್ಳೋಕ್ಕೆಲ್ಲ ಆಗಲ್ಲ, ಅದಕ್ಕೋಸ್ಕರ ಹೀಗೆ ರಾಗಿ, ಸಂಬಾರ, ಮೆಣಸಿನ್ಕಾಯಿ ಮತ್ತು ಗೋಧಿ, ಅಕ್ಕಿ ಈ ಥರ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಅದನ್ನೆಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಪುಡಿ ಮಾಡಿ ಇಟ್ಕೊಳ್ತೀವಿ. ಇದೆಲ್ಲ ಚೆನ್ನಾಗಿ ಒಣಗಿದ್ರೆ ಮಾತ್ರ ನಮಗೆ ಮಳೆಗಾಲದಲ್ಲೆಲ್ಲ ಇಡೋಕ್ಕಾಗುತ್ತೆ, ಇಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಎಲ್ಲ ಹಾಳಾಗ್ಬಿಡುತ್ತೆ. ತುಂಬ ಮಳೆ ಇರೋದ್ರಿಂದ ನಮಗೆ ಬಿಟ್ಟು ಬಿಟ್ಟು ಮಳೆ ಹೊಡಿತಾ ಇರುತ್ತೆ ನೋಡಿ. ಹಾಗಾಗಿ ಈ ನೋಡಿ, ಒಂದೇ ಸಮನೆ ಈ ಮಳೆ ಹೊಡೆಯೋ ಟೈಮಲ್ಲೆಲ್ಲ ನಮಗೆ ಈ ಥರ ಒಣಗಿಸ್ಕೊಳ್ಳೋಕ್ಕೆಲ್ಲ ಆಗಲ್ಲ. ಹಾಗಾಗಿ ಈ ಬೇಸಿಗೆ ಟೈಮಲ್ಲೇ ನಾವು ಎಷ್ಟು ಬೇಕೋ ಅಷ್ಟು ಮಳೆಗೆ ನಮಗೆ ಒಂದು ಅಂದಾಜು ಗೊತ್ತಿರುತ್ತೆ, ಅದನ್ನೆಲ್ಲ ನಾವು ಒಣಗಿಸಿ ಇಟ್ಕೊಂಡು ಎಲ್ಲವನ್ನು ನಾವು ಮಿಲ್ ಮಾಡಿಸಿ ಇಟ್ಕೊಂಡ್ಬಿಡ್ತೀವಿ. ಆವಾಗ ನಮಗೆ ಮಳೆಗಾಲದಲ್ಲಿ ಒಣಗಿಸ್ಕೊಳ್ಬೇಕು ಅಂಥರ ಏನಿಲ್ಲ. ಈ ತರಕಾರಿಗಳನ್ನು ನಾವು ಮಾರ್ ಒಂದೊಂದು ಸರಿ ತುಂಬ ಮಳೆ ಹಿಡಿಯೋದ್ರಿಂದ ಈ ಮಾರ್ಕೆಟಿಗೂ ಕೂಡ ಒಂದೊಂದು ಸರಿ ಹೋಗೋಕ್ಕಾಗಲ್ಲ. ಅಂಥ ಟೈಮ್ನಲ್ಲೆಲ್ಲ ನಾವು ಈ ಹಲಸಿನಕಾಯಿ ಬೀಜ ಆಗಿರ್ಬೋದು, ಮೊಟ್ಟೆ ಕಾಳುಗಳಾಗಿರ್ಬೋದು, ಈ ಕೆಸುವಿನ ಸೊಪ್ಪು ಆಗಿರ್ಬೋದು, ಈ ಥರದನ್ನ ನಾವು ಯೂಸ್ ಮಾಡಿಕೊಂಡು ಅಡುಗೆನ ಮಾಡ್ಕೊಳ್ತೀವಿ. ಹೆಚ್ಚು ಕಾಲ ಇಡುವಂತಹ ನಾವು ತರಕಾರಿಗಳನ್ನು ಯೂಸ್ ಮಾಡ್ತೀವಿ. ಈ ಸೌತೆಕಾಯಿ, ಬೆಳ್ಳಾರಿಕಾಯಿ ಅಂತ ಎಲ್ಲ ಹೇಳ್ತೀವಿ ನೋಡಿ, ಅದನ್ನೆಲ್ಲ ನಾವು ತೋಟದಲ್ಲೇ ಬೆಳ್ಕೊಳ್ಳೋದ್ರಿಂದ ಮಳೆಗಾಲಕ್ಕೆ ನಾವು ಇಟ್ಕೊಂಡ್ಬಿಟ್ಟಿರ್ತೀವಿ. ಇದನ್ನೇ ಇದೇ ಥರ ನಾವು ಸಾ ತರಕಾರಿಯಾಗಿ ಯೂಸ್ ಮಾಡ್ಕೊಳ್ತೀವಿ. ಇವಾಗ ನೀವು ನೋಡಿದ್ರಲ್ವ, ಈ ಹಪ್ಪಳವನ್ನು ಎಷ್ಟು ಈಸಿಯಾಗಿ ಮತ್ತು ಎಷ್ಟು ಟೇಸ್ಟಿಯಾಗಿ ಮಾಡ್ಕೊಳ್ಬೋದು ಅಂತ ಹೇಳಿಬಿಟ್ಟು ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.